Hello everyone, welcome to Shashi cooking. ಎಲ್ಲರಿಗೂ ಶಾವಿಗೆ ಪಾಯಸ ಅಥವಾ ಶೀರಾ ಹೊರಗಿನ ಸ್ವೀಟ್ ತಿಂದು ಬೇಜಾರಾಗಿದ್ರೆ ಗೋಧಿ ಹಿಟ್ಟಲ್ಲೇ ಒಂದು ನಾನು ಮನೆಯೊಳಗೆ ಹತ್ತು ನಿಮಿಷದಾಗ ಸ್ವೀಟ್ ಮಾಡಿ ತೋರಿಸ್ತೇನೆ ನೋಡಿರಿ. ನಾನೀಗ ಫಸ್ಟಿಗೆ ಗ್ಯಾಸಿನ ಮ್ಯಾಗ ಪ್ಯಾನ್ ಇಟ್ಟೇನೆ ನೋಡಿರಿ. ಅದಕ್ಕೆ ಒಂದು ಬೌಲಷ್ಟು ನಾನು ಗೋಧಿ ಹಿಟ್ಟು ಹಾಕೊಳತ್ತೀನಿ. ಆಮೇಲೆ ಗೋಧಿ ಹಿಟ್ಟು ತೊಗೊಂಡೇನಲ್ರಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ಅಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡೇನಿ ನೋಡಿರಿ. ಅದನ್ನು ಎರಡೂ ಕೂಡ ನಾನು ಹುರ್ಕೊಂಬಿಡ್ತೀನಿ. ಸಣ್ಣ ಉರಿ ಇಡ್ಬೇಕ್ರಿ, ಒಟ್ಟು ಗ್ಯಾಸ್ ಫ್ಲೇಮ್ ಜೋರು ಮಾಡಕ್ಕೆ ಹೋಗ್ಬೇಡ್ರಿ. ಗ್ಯಾಸ್ ಫ್ಲೇಮ್ ಜೋರು ಮಾಡಿದ್ರೆ ಏನಾಕೈತ್ರಿ, ಅದು ಹೊತ್ತತೈತಿ ಹಿಟ್ಟು. ನೋಡಿರಿ, ಈ ರೀತಿ ಹುರಿಯಾತೇನಲ್ಲ ನಾನು, ಈ ರೀತಿ ಹುರ್ಕೋಬೇಕು ಸಣ್ಣ ಉರಿ ಇಟ್ಟು. ಮತ್ತು ಯಾರೆಲ್ಲ ಶಶಿ ಕುಕ್ಕಿಂಗ್ ಚಾನಲ್ ಹೊಸ್ದಾಗಿ ನೋಡಾಕುಂತಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಕರ್ತೈತಿ, ಅದನ್ನ ಒತ್ತಿದ್ರೆ ನಾ ಮಾಡಿದ video ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತೆ ನೋಡಿರಿ. ನೋಡಿರಿ, ಈ ಕಲರ್ ಚೇಂಜ್ ಆಗೋಂಗೆ ಸಣ್ಣ ಉರಿ ಇಟ್ಟು ಹುರ್ಕೋಬೇಕ್ರಿ. ಇದು ಘಮ ಘಮ ಅನ್ನೋದು ನಿಮ್ಗೆ ಸ್ಮೆಲ್ ಬಂತಂದ್ರೆ ನಿಮ್ಗೆ ಇದು ಹಿಟ್ಟು ಹುರಿದಂಗೆ ರೀ. ಮತ್ತು ಇದಕ್ಕೆ ಒಂದು ಐದು ಸ್ಪೂನಷ್ಟು ನಾನು ತುಪ್ಪ ಹಾಕೊಳತೇನೆ ನೋಡಿರಿ. ಯಾಕಂದ್ರೆ ನಾವು ಗೋಧಿ ಹಿಟ್ಟು ಹಾಕೋರಂದ್ರೆ ಅದು ಸ್ಮೆಲ್ ಬರಬಾರ್ದು ಅಂಥೇಳಿ ಒಂದು ಸ್ವಲ್ಪ ಈಗ ಸಿ ನಾಷ್ಟ ಮಾಡ್ತೇವಲ್ಲ ಸ್ಪೂನ್, ಅದೇ ಸ್ಪೂನ್ಲೆ ಒಂದು ಐದು ಸ್ಪೂನ್ ತುಪ್ಪ ಹಾಕ್ಕೊಂಬಿಟ್ಟೆ ನಾನು. ಈಗ ಅದನ್ನು ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಹುರ್ಕೊಂಡೇನು. ಒಟ್ಟು ಗ್ಯಾಸ್ ಫ್ಲೇಮ್ ಜೋರು ಮಾಡಕ್ಕೆ ಹೋಗ್ಬೇಡ್ರಿ, ಸಣ್ಣ ಉರಿ ಇಟ್ಕೊಂಡು ಇದನ್ನೆಲ್ಲ ಮಾಡ್ಕೋಬೇಕು ನೋಡಿರಿ ನಾವು. ನೋಡಿರಿ, ತುಪ್ಪ ಹಾಕಿದ ಕೂಡ ಈ ಥರ ಕಲರ್ ಚೇಂಜ್ ಆಕೈತಿದೆ. ಇದಕ್ಕೆ ಇನ್ನೂ ಸ್ವಲ್ಪ ನಮ್ಮ ಎಷ್ಟು ತುಪ್ಪ ಎಣ್ಣೆ ತುಪ್ಪ ಹಾಕ್ಕೊಂಡಿದ್ವಲ್ಲ ಆದಷ್ಟು ನಾನು ಎಣ್ಣೆ ಹಾಕೋತೇನೆ ನೋಡಿರಿ, ಐದು ಸ್ಪೂನ್ ಅಷ್ಟು ಹಾಕ್ಕೊಂಡು ಈ ರೀತಿ ಸಣ್ಣ ಉರಿ ಒಳಗೆ ಇದ್ರ ಕೈ ಬಿಡ್ಲಾರ್ದಂಗೆ ಒಂದು ಸ್ವಲ್ಪನೂ ಕೈ ಬಿಡಬಾರ್ದ್ರಿ, ಈ ರೀತಿ ಕಲಸ್ಕೋಬೇಕ್ರಿ. ನೋಡಿರಿ, ಹುರಿಯಾತೇನಲ್ಲ, ಈ ರೀತಿ ಹುರ್ಕೋಬೇಕು. ಕಲರ್ ಚೇಂಜ್ ಆಕ್ಕೊಂತ ಬರ್ತೈತೆ ಅದು. ನೋಡಿರಿ, ಎಷ್ಟು ಚಲೋ ಘಮ ಘಮ ಮಸ್ತ್ ಘಮ ಘಮ ಅಂತಿರ್ತೈತೆ ರೀ ಸ್ಮೆಲ್ ಅಂತೂ ಇದು. ಈಗ ಇದಿಷ್ಟು ರೆಡಿ ಆತ. ಇದಕ್ಕೆ ನಾನು ಹಾಲು ಹಾಕೋತೇನೆ ನೋಡಿರಿ. ಸೀಕ್ರೆಟ್ ವಸ್ತು ಅಂದರೆ ಇದೆ ನೋಡಿರಿ. ಇದಕ್ಕೆ ಈ ಹಾಲು ಹಾಕೋದ್ರಿಂದ ಭಾಳ ಚ ಟೇಸ್ಟ್ ಮಿಲ್ಕಿ ಮಿಲ್ಕಿ ಮತ್ತು ಒಂಥರ ಸ್ಮೂತಾಗಿ ಬರ್ತೈತಿ ಪೇಡ. ಪೇಡ ಅಥವಾ ಬರ್ಪಿ, ನೀವು ಪೇಡ ಬೇಕಾದ್ರೆ ಮಾಡ್ಕೋರಿ, ಇಲ್ಲಾಂದ್ರೆ ಬರ್ಪಿ ಆದರೂ ಮಾಡ್ಕೋಬೋದು ರೀ ಕೊರದು. ಈಗ ನಾ ಹಾಲು ಎಣ್ಣೆ ತುಪ್ಪ ಎಷ್ಟು ತೊಗೊಂಡಿದ್ನಲ್ಲ ಅಷ್ಟು ಹಾಲು ಹಾಕ್ಕೊಂಡು ಇದಕ್ಕೆ ಈ ರೀತಿ ಕೈ ಆಡಿಸ್ತೇನೆ ನೋಡಿರಿ. ಮೀ ಇದಕ್ಕೆ ಮೇನ್ ಏನಂದ್ರೆ ಈಗ ಗ್ಯಾಸ್ ಫ್ಲೇಮಾಗ ಬಂದ್ ಮಾಡ್ಬೇಕು ನೋಡಿರಿ. ಗ್ಯಾಸ್ ಒಟ್ಟು ಹಚ್ಚಿರ್ಬಾರ್ದು ರೀ ನಾವು ಹಾಲು ಹಾಕೋಬೇಕಾರೆ. ನಾವು ಪೂರಾ ಗ್ಯಾಸ್ ಫ್ಲೇಮ್ ಬಂದ್ ಮಾಡ್ಕೊಂಡು ಹಾಲು ಹಾಕ್ಕೊಂಡು ಈ ರೀತಿ ಕೈ ಆಡಿಸ್ಕೊಂಡು ಬಿಟ್ಟು ಬಿಡ್ಬೇಕು ರೀ. ಇದು ಮುಗೀತು ರೀ ಲಾಸ್ಟ್ ಇದು. ಇದನ್ನು ನಾವೀಗ ತಣ್ಣಗಾಗಕ್ಕೆ ಬಿಡ್ಬೇಕು ರೀ. ತಣ್ಣಗಾಗೋ ಮಟ್ಟ ಅಂದ್ರೆ ನಾನು ಇದಕ್ಕೆ ಬೆಲ್ಲ ಹಾಕ್ತೀನಲ್ರಿ, ಹಾಗಾಗಿ ಬೆಲ್ಲ ಹೆರ್ಕೊಂಡು ಇಟ್ಕೊಂಡಿದ್ದೆ ನೋಡಿರಿ. ಈಗ ನೋಡಿರಿ, ಇದು ಉಗುರು ಬೆಚ್ಚ ನೀರು ಇರ್ತಾವಲ್ಲ ಆ ರೀತಿ ಆಗೈತಿ. ಪೂರ ತಣ್ಣಗಾಗಬಾರ್ದು ರೀ, ಒಂದು ಸ್ವಲ್ಪ ಬೆಚ್ಚ ಬೆಚ್ಚಗೆ ಇರ್ಬೇಕು ನಮಗಿದು. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕ್ತೀನಿ ನೋಡಿರಿ. ಹಾಕೊಂಡು ನಾನು ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಎಷ್ಟು ತೊಗೊಂಡಿದ್ನಲ್ಲ ಅಷ್ಟು ಬೆಲ್ಲ ತೊಗೋತೀನಿ, ಒಂದು ಬೌಲಷ್ಟು. ನಿಮಗೆ ಇನ್ನೂ ಸ್ವಲ್ಪ ಸ್ವೀಟ್ ಬೇಕಂದ್ರೆ ಇನ್ನೂ ಸ್ವಲ್ಪ ಹಾಕೋಬೋದು. ಪೂರ ಚಾಕು ತೊಗೊಂಡು ಹೆರಿಬೇಕು ನೋಡಿರಿ. ಇದು ಹಳಕ್ ಹಳಕ್ ಒಂದು ಸ್ವಲ್ಪ ಇರಬಾರ್ದು ಬೆಲ್ಲ, ಮತ್ತು ಗಟ್ಟಿ ಗಟ್ಟಿ ಇತ್ತಂದ್ರೆ ಇದ್ರೊಳಗೆ ಈ ಥರ ಕೂಡಿಸ್ಕೊಳಕ್ಕೆ ನಮ್ಗೆ ಕಷ್ಟ ಆಗ್ತೈತಿ. ಹಾಗಾಗಿ ಈ ಥರ ಹೆರ್ದು ಹಾಕೊಂಡ್ರೆ ಜಲ್ದಿ ಕೂಡ್ಕೋತೈತಿ. ಈಗ ಇದನ್ನು ಈ ಬೆಲ್ಲದ ಕೂಡ ಇದನ್ನು ಈ ಥರ ಕೂಡಿಸ್ಕೋಬೇಕು ನೋಡಿರಿ. ಈಗ ನಾ ಕೂಡ್ಸಾತೇನಲ್ಲ ಸೇಮ್ ಇದೇ ರೀತಿನ ಕೂಡಿಸ್ಕೊಂಬಿಡ್ರಿ.
ನೋಡಿರಿ, ಈ ರೀತಿ ಕೈಲೇ ಈ ಥರ ಒಡ್ಕೊಂಡ್ರೆ ಎಲ್ಲ ನೈಸಾಗಿ ಆಗ್ತೈತೆ ರೀ. ನಿಮ್ಗೆ ಏನರ ಕೈಲೇ ಒಡ್ಯಾಕೆ ಕಷ್ಟ ಆದ್ರೆ ಒಂದು ಬಟ್ಲ ಇರ್ತೈತಲ್ಲ ರೀ, ಗುಂಡು ಬಟ್ಲ ಅಂತದ, ಆ ರೀತಿ ಈ ರೀತಿ ಮಾಡ್ಕೊರಿ, ಜಲ್ದಿನ ಕೂಡ್ಕೋತೈತೆ ಬೆಲ್ಲ. ನೀವು ಮತ್ತು ಇದನ್ನು ಮಿಕ್ಸಿಗೆ ಹಾಕೊಂಡ್ರೆ ನಡಿತೈತ್ರಿ ಅಂಥೇಳಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಮಿಕ್ಸಿಗೆ ಹಾಕಿದ್ರೆ ಅದು ಚಲೋ ಟೇಸ್ಟ್ ಚಲೋ ಬರೋಂಗಿಲ್ಲ ರೀ. ಈ ರೀತಿ ಇದನ್ನು ಮಾಡ್ಕೊಂಡ್ರೆ ನಮಗೆ ಜಲ್ದಿನ ಬರ್ಫಿ ಆಗ್ತೈತಿ ಇದು. ಮಿಕ್ಸಿಗೆ ಹಾಕೊಂಡ್ರೆ ಏನಾಕೈತ್ರಿ, ಒಂಥರ ಗಂಟು ಗಂಟು ಆದಂಗೆ ಆಗ್ಬಿಡ್ತೈತಿ ಇದು. ನೋಡಿರಿ, ಇದು ಇದು ರೆಡಿ ಆತು ನಮಗೀಗ. ಇದನ್ನು ನಾವು ತಟ್ಟೆಗೆ ಹಾಕ್ಕೊಂಡು ಬಡ್ದು ಬಿಡೋಣ್ರಿ. ಈ ರೀತಿ ಉಂಡೆ ಹಿಂಗೆ ಕೈಯಾಗ ಉಂಡೆ ಕಟ್ಟಿದ್ರೆ ಈ ರೀತಿ ಕಟ್ಟಬೇಕು ನೋಡಿರಿ ನಮಗದು. ಈಗ ಇದಿಷ್ಟು ರೆಡಿ ಆತ್ರಿ. ನಾನು ಒಂದು ತಟ್ಟೆಗೆ ತುಪ್ಪ ಹಚ್ಕೋತೀನಿ. ನೋಡಾತಿರ್ಲ ನೀವು, ಮಸ್ತ್ ಚಾಕ್ಲೇಟ್ ಮಕ್ಳಿಗಂತೂ ಕೊಟ್ರೆ ಚಾಕ್ಲೇಟ್ ರೀತಿನ ಅನ್ಕೋತಾರೆ ನೋಡ್ರಿ ಇದನ್ನು. ಅಷ್ಟು ರುಚಿಯಾಗಿರ್ತೈತಿ, ಅಷ್ಟು ಸ್ಮೂತಾಗಿರ್ತೈತಿ, ಭಾಳ ಚಲೋ ಐತ್ರಿ. ನೀವು ಹೊರಗೆ ಬೇಕ್ರಿ ಒಳಗೆ ತರೋಕ್ಕಿಂತನೂ ನೂರಾರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ತರೋಕ್ಕಿಂತ ಮನೆಯೊಳಗೆ ಈ ರೀತಿ ಸೋ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ನಿರಿ, ಆರೋಗ್ಯವಾಗಿರ್ತೈತೆ ರೀ. ನಾವು ಅಷ್ಟು ರೊಕ್ಕ ಕೊಟ್ರು ಇಷ್ಟು ರುಚಿಯಾಗಿ ಕೊಡೋದಿಲ್ಲ ಅಂಗಡಿ ಒಳಗೆ. ಸೊ ಸೇಮ್ ಚಾಕ್ಲೇಟ್ ಬರ್ಫಿ ಕಂಡಂಗೆ ಕಾಣಿಸ್ತೈತೆ ನೋಡ್ರಿ ಇದು, ಅಷ್ಟು ಚಲೋ ಐತಿ. ಈಗ ಇದನ್ನು ತಟ್ಟೆಗೆ ಹಾಕ್ಕೊಂಡು ಈ ರೀತಿ ಬಡ್ಕೊಂಡ್ಬಿಡ್ತೇನೆ ರೀ ಪೂರ್ತಿ. ನಾವು ಕೈಲೇನ ಬಡಿಬೇಕು ರೀ, ಸ್ಪೂನ್ ಅದು ತೊಗೊಳಕ್ಕೆ ಹೋಗ್ಬೇಡ್ರಿ. ಕೈಲೇ ಎಲ್ಲ ಪೂರ್ತಿ ಒಂದು ಕಡೆ ಸಮ ಆತಂಗೆ ಮಾಡಿ, ಒಂದು ಕಡೆ ದಪ್ಪ ಒಂದು ಕಡೆ ತೆಳುವ ಇಲ್ಲಾರ್ದಂಗೆ ಈ ರೀತಿ ತ ಪೂರ್ತಿ ಒಂದೇ ಕಡೆ ಸಮ ಮಾಡಿ ಈ ರೀತಿ ಬಡ್ಕೋಬೇಕ್ರಿ. ನೋಡಿರಿ, ಭಾರಿ ಟೇಸ್ಟ್ ಇರ್ತೈತೆ ರೀ. ಒಂದು ಸತಿ ನೀವು ಮಾಡ್ಕೊಂಡು ತಿಂದ್ರೆ ಹಗಲೇ ಮುಗ್ಲೆ ಎಲ್ಲರ ಗ್ಯಾಸ್ಟ್ ಯಾರನ್ನ ಗೆಸ್ಟ್ ಬಂದಾಗ ಅಥವಾ ಒಂದು ಒನ್ ಡೇ ಟ್ರಿಪ್ ಹೊಂಟಾಗ ಈ ರೀತಿ ಮಾಡ್ಕೊರಿ. ಎಲ್ಲರ ಯಾರ ಮನೆಗೆ ಏನರ ಸ್ವೀಟ್ ಒಯ್ಬೇಕಂದ್ರೆ ಈ ರೀತಿ ಮಾಡ್ಕೊಂಡು ಹೋದ್ರೆ ಹತ್ತು ಹತ್ತು ನಿಮಿಷದಾಗ ಈ ಸ್ವೀಟ್ ರೆಡಿ ಆಕೈತೆ ನೋಡಿರಿ. ನೋಡಿರಿ, ಎಣ್ಣೆ ಎಣ್ಣೆ ಎಲ್ಲ ಹೆಂಗೆ ಬಿಟ್ಟೈತಿ ಇದು. ನಾವು ತುಪ್ಪ ಎಣ್ಣೆ ಹಾಕಿದ್ವಲ್ಲ ಆಗಲೇ, ಅದನ್ನೆಲ್ಲ ಈ ರೀತಿ ಬಡೆ ಹತ್ರ ಇದು ಹೆಂಗೆ ಬಿಡ್ತೈತೆ. ಇದನ್ನು ಈಗ ಒಂದು ಒಂದು ತಾಸು ಅಥವಾ ಅರ್ಧ ತಾಸು ಬಿಟ್ಟು ತೊಗೊಂಬರ್ತೀನಿ ನೋಡಿರಿ. ನೋಡಿರಿ, ಒಂದು ತಾಸು ನಾನು ಬಿಟ್ಟು ತೊಗೊಂಬಂದೆ, ಎಲ್ಲ ಪೂರ ಮ್ಯಾಗೆಲ್ಲ ಡ್ರೈ ಡ್ರೈ ಆದಂಗೆ ಆಗೈತಿ, ಮಸ್ತ್ ಎಲ್ಲ ಒಣಗಿ ಇದನ್ನಾಗೈತ್ರಿ. ಇದು ಪೂರ ತಣ್ಣಗಾದ್ರೆ ನಮ್ಗೆ ಈ ರೀತಿ ಕೊಡ್ಯಾಕೆ ಕೊರ್ಯಾಕೆ ಬರ್ತೈತೆ ನೋಡಿ. ನಿಮ್ಗೆ ಅಷ್ಟು ಟೈಮ್ ಇಲ್ಲಪ್ಪ ಒಂದು ತಾಸು ಅಂದ್ರೆ ನೀವು ಫ್ರಿಜ್ನಾಗ ಇಟ್ಕೊಂಡಾದರೂ ಈ ರೀತಿ ಮಾಡ್ಕೊಬೋದು ರೀ. ನೋಡಿರಿ, ನಿಮ್ಗೆ ಯಾವ ಶೇಪ್ ಡ ಚೌಕ ಅಥವಾ ಟ್ರ್ಯಾಂಗಲ್ ಅಥವಾ ಶಂಕರಪಾಳೆ ಆ ರೀತಿ ಯಾವ ಟೈಪ್ ಬೇಕು ಆ ಟೈಪ್ ಈ ರೀತಿ ಕೊರ್ಕೋರಿ ಚೌಕಾಗಿ. ನೋಡಿರಿ, ಈ ರೀತಿ ಕೊರ್ಕೊಂಡೆ ನಿಮ್ಗೆ ಒಂದು ಒಂದು ಪೀಸ್ ತೆಗೆದು ತೋರಿಸ್ತೀನಿ. ಮತ್ತು ನಾ ಈಗ ವಾ video ಮಾಡಿದ್ದು T V, tab, mobile, computer ಇದೆಲ್ಲ ಕಡೆ ಬರ್ತೈತಿ. ನೀವು ಯಾವ ಕಡೆ ನೋಡಾತ್ತೀರಿ ಮತ್ತು ಯಾವ ಊರಿಂದ ನೋಡಾತ್ತೀರಿ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ಮಸ್ತಾಗೈತಲ್ಲ, ಸೇಮ್ ಚಾಕ್ಲೇಟ್ ಬರ್ಫಿ ಕಂಡಂಗೆ ಕಾಣಿಸಾವ. ಮಕ್ಕಳು ತಿಂದ್ರಂತೂ ಭಾಳ ಇಷ್ಟಪಡ್ತಾರೆ ಮತ್ತು ಆರೋಗ್ಯವಾಗೂ ಇರ್ತೈತೆ ರೀ. ಅಂಗಡಿ ಒಳಗೆ ಯಾವುದೋ ಥರ ಏನೇನು ಹಾಕಿ ಮಾಡಿರ್ತಾರೆ ಅನ್ನೋದು ಗೊತ್ತಾಗೋಲ್ಲ. ಮನೆಯೊಳಗೆ ಈ ರೀತಿ ಹೆಲ್ದಿಯಾಗಿ ಮಾಡ್ಕೊತೀನಿ ರೀ. ಇದು ಗೋಧಿ ಹಿಟ್ಟಿನಂತೂ ಯಾರಿಗೂ ಗೊತ್ತಾಗೋದಿಲ್ಲ ನೋಡ್ರಿ, ಅಷ್ಟು ಟೇಸ್ಟಾಗಿರ್ತೈತಿ ಇದು ಸ್ವೀಟ್.
ವಾವ್, ನೋಡ್ರಿ ಎಷ್ಟು ಸಾಫ್ಟಾಗಿ ಆಗೈತಿ, ಚೌಕಾಗಿ ಒಂದು ಸ್ವಲ್ಪ ಮುರಿಯೋಂಗಿಲ್ಲ. ಒಂದು ಸ್ವಲ್ಪ ನಾವು ಗ್ಯಾ ಒಬ್ಬೊಬ್ರಿಗೆ ಆಣ ತೊಗೊಳಕ್ಕೆ ಬರಲ್ಲ, ಪಾಕ ಮಾಡಕ್ಕೆ ಬರೋದಿಲ್ಲ, ಅಂಥವ್ರಿಗೆ ಇದು ಭಾಳ ಈಸಿ ನೋಡ್ರಿ. ಬೆಲ್ಲದ ಆಣ ಸಕ್ರೆ ಪಾಕ ತೊಗೊಳಕ್ಕೆ ಬರ್ಲಾರ್ದವ್ರಿಗೆ ಈಸಿಯಾಗಿ ಗೋಧಿ ಹಿಟ್ಟಿನ ಸ್ವೀಟ್ ಮಾಡಿ ತೋರ್ಸಾತೀನಿ ನಾವು ಹತ್ತು ನಿಮಿಷದಾಗ. ನೀವು ಮಾಡ್ಕೋರಿ, ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಉತ್ತರ ಕರ್ನಾಟಕ ಅಡುಗೆ ಯಾವ್ದು ಬೇಕಂದ್ರೂ ಒಂದು ಒಂದು ಕಮೆಂಟ್ ಮಾಡಿರಿ, ನಾ ಮಾಡಿ ತೋರಿಸ್ತೀನಿ. ಈಗೆಲ್ಲ ನೋಡ್ರಿ ಈ ರೀತಿ ಇಡಾತೀನಿ ನೋಡ್ರಿ, ಎಷ್ಟು ಸೂಪರ್ ಆಗ್ಯದವಲ್ಲ. ಎಲ್ಲರ ಹೊಂಟಾಗ ಈ ರೀತಿ ಮಾಡ್ಕೊಂಡು ಹೋಗ್ರಿ, ಎಲ್ಲರೂ ಆಶ್ಚರ್ಯ ಆಶ್ಚರ್ಯ ಪಡ್ತಾರೆ, ನಿಮ್ಮನ್ನು ಹೊಗಳ್ತಾರ, ಅಷ್ಟು ಚಲೋ ಆಗಿರ್ತಾವೆ. ಗೆಸ್ಟ್ಗಂತೂ ಕೊಟ್ಬಿಟ್ರೆ ನೀವು ಇದು ಗೋಧಿ ಹಿಟ್ಟಿಂದ ಅಂಥೇಳಿ ಅವರು ಆಶ್ಚರ್ಯ ಪಡ್ತಾರೆ, ಅಷ್ಟು ರುಚಿಯಾಗಿರ್ತಾವೆ, ಅಷ್ಟು ಚಲೋ ಇರ್ತಾವೆ. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಶೇರ್ ಮಾತ್ರ ಮಾಡೋದು ಮಾತ್ರ ಮರಿಬೇಡ್ರಿ. video ಹೆಂಗಾಗೈತಂತೆ ಕಮೆಂಟ್ ಮಾಡಿ ಹೇಳ್ರಿ. ಏನರ ಮಿಸ್ಟೇಕ್ ಆಗಿದ್ರೆ ನಾನು ಇನ್ನೊಂದು ವಿಡಿಯೋದಾಗ ಮಾಡ್ಕೋತೀನಿ. ಇದೇ ಥರ ಸಪೋರ್ಟ್ ಮಾಡಿರಿ. Thank you for watching. Video ನೋಡೋದಕ್ಕೆಲ್ಲರಿಗೂ ಧನ್ಯವಾದಗಳು.